ಹಾಯ್, ಹಲೋ, ನಮಸ್ಕಾರ. Welcome back to the Apoorva D Naik YouTube channel. ಇವತ್ತಿನ ಮಿನಿ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು ನಮ್ಮ ಮನೆಯಿಂದ. ನಾವು ಎಲ್ಲಿಗೋ ಹೊರಟಿದ್ದೀವಿ. ಎಲ್ಲಿ ಹೊರಟಿರ್ಬೋದು? ಸೊ ಇವತ್ತು ಕೂಡ ಟೆಂಪಲ್ ರನ್ ಆಗಿರುತ್ತೆ. ಆ, ನಾವು ಮನೇಲಿ ಬೆಳಗ್ಗೆನೆ ಬೇಗ ಎದ್ದು ಎಲ್ಲ ಕೆಲಸವನ್ನು ಮಾಡಿ ಮನೇಲಿ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಆ, ನಾವು ಸುಬ್ರಹ್ಮಣ್ಯ ಹೊರಟಿದ್ದೀವಿ, ನಾನು ನಮ್ಮ ಮನೆಯವರು ಕೂಡ. ಆ, ಇವತ್ತು ಮಳೆ ಸ್ವಲ್ಪ ಕಡಿಮೆ ಇದ್ದಿದ್ದರಿಂದ ಬೇಗನೆ ಹೊರಟಿದ್ವಿ. ಬೇಗ ಹೋಗಿ ಪೂಜೆ ಮಾಡಿಸ್ಕೊಂಡು ಬರಬೇಕು ಅಂತ. ಸೂರ್ಯ ನಮಗೋಸ್ಕರ ಅಂತ ಸ್ವಲ್ಪ ಬಂದಿದ್ದಾನೆ, ಮುಖ ತೋರಿಸ್ಬಿಟ್ಟು ಹೋಗೋಣ ಅಂತ ಹೇಳಿಬಿಟ್ಟು. ಏಕೆ ಅಂತಂದರೆ ಜೂನ್, ಜುಲೈ, ಆಗಸ್ಟ್ ಟೈಮಲ್ಲಿ ಹೇಗೆ ಅಂತಂದರೆ ನಮ್ಮಲ್ಲಿ ಮಳೆ ಜಾಸ್ತಿ, ಹಾಗಾಗಿ ಎಲ್ಲೂ ಹೋಗೋದು ಸ್ವಲ್ಪ ಕಡಿಮೆ ಪ್ರಮಾಣ ಆಗಿರುತ್ತೆ. ಸೊ ಇವತ್ತು ನಾವು ಹೊರಟಿರೋದು ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ. ಸೊ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಹೊರಟಿದ್ವಿ. ಯಾರೆಲ್ಲ ನನ್ನ ಚಾನಲ್ನ ಫಾರ್ the first time ವೀಕ್ಷಿಸ್ತಿದ್ದೀರಾ, subscribe ಮಾಡ್ಕೊಳ್ಳಿ, ಲೈಕ್, ಕಮೆಂಟ್, ಶೇರನ್ನು ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಸೊ ನಾವಿವಾಗ ಪೂಜೆ ಸಾಮಾನೆಲ್ಲ ತೊಗೋಬೇಕಿತ್ತು, ಹಾಗಾಗಿ ಹಳದಿಪುರಕ್ಕೆ ಬಂದುಬಿಟ್ಟು ಇಲ್ಲಿ ಹೂವನ್ನು ಆಮೇಲೆ ಪೂಜೆ ಸಾಮಾನುಗಳನ್ನೆಲ್ಲನ ಖರೀದಿ ಮಾಡಿಕೊಂಡು ಮತ್ತು ನಾವಿಲ್ಲಿಂದ ಹೊರಟಿದ್ದೀವಿ. ತುಂಬ ದೂರ ಏನಿಲ್ಲ, ಸ್ವಲ್ಪ ಹತ್ರನೇ, ಬಟ್ ಬೈಕಲ್ಲಿ ಹೋಗೋದ್ರಿಂದ ಆ, ಬೇಗ ಹೊರಟಿದ್ವಿ. ಸೊ ನಾನು ಜಾಸ್ತಿ ಬ್ಲಾಗ್ ಮಾಡಿಲ್ಲ ಇಲ್ಲೆಲ್ಲೂ. ಸೊ ಇದು ಎಂಟ್ರೆನ್ಸ್ ಆಗಿರುತ್ತೆ, ಮೇನ್ ಎಂಟ್ರೆನ್ಸು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋದಕ್ಕೆ ಅಂತಲೇ ಹೇಳ್ಬೋದು. ಹೀಗೂ ಹೋಗ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಆ ಕಡೆಯಿಂದನೂ ಬರ್ಬೋದು, ಈ ಕಡೆಯಿಂದನೂ ಬರ್ಬೋದು. ನಾವು ಬೆಳಗ್ಗೆ ಹೊರಟಿದ್ದು ಬಂದುಬಿಟ್ಟು ಸುಮಾರು ಆರೂವರೆ, ಆರು ಮುಕ್ಕಾಲೇ ಹೊರಟಿದ್ವಿ ಅಂತಲೇ ಹೇಳ್ಬೋದು ಮನೆಯಿಂದ. ಅಲ್ಲಿ ಮಧ್ಯದಲ್ಲಿ ಸ್ವಲ್ಪ ಲೇಟ್ ಆಯಿತು ನಾವು ಬರೋಕ್ಕೆ. ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಆ, ಅಲ್ಲೆಲ್ಲ ಪೂಜೆನ ಮುಗಿಸ್ಕೊಂಡು ನಾವು ರಿಟರ್ನ್ ಹೊರಟ್ವಿ. ವ- ಆಮೇಲೆ ನಾವು ಹೊರಗೆ ಒಳಗಡೆ ಏನೂ ವೀಡಿಯೋ ಮಾಡ್ಕೊಂಡಿಲ್ಲ. ಏನಕ್ಕೆ ಅಂತಂದರೆ ಸರಿ ಆಗೋದಿಲ್ಲ, ದೇವಸ್ಥಾನದಲ್ಲಿ ವೀಡಿಯೋ ಎಲ್ಲ ಮಾಡಬಾರ್ದಿತ್ತು. ಹಾಗಾಗಿ ನಾವಿಲ್ಲಿ ರಾಮೇಶ್ವರಂ ಕೆಫೆಗೆ ಬಂದಿದ್ದೀವಿ. ಆ, ಹೊನ್ನಾವರದಲ್ಲಿರೋದು ರಾಮೇಶ್ವರಂ ಕೆಫೆ. ಇದು ಫಸ್ಟ್ ಟೈಮ್ ನಾವು ವಿಸಿಟ್ ಮಾಡಿದ್ದಾಗಿರುತ್ತೆ. ಇದು ಯಾವುದೇ ಪೇಯ್ಡ್ ಪ್ರಮೋಷನ್ ಆಗಿರೋದಿಲ್ಲ. ನಾವಿಲ್ಲಿ ಮಸಾಲ ದೋಸೆ ಹಾಗೆಯೇ ಇಡ್ಲಿ ವಡ, ಕಾಫಿನ ಆರ್ಡರ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ರೀಸನಬಲ್ ಪ್ರೈಸಲ್ಲೂ ಇತ್ತು, ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಆ, ಇಲ್ಲಿ ಫೋಟೋ ಸ್ಪಾಟ್ ಅಂತಲೇ ಹೇಳ್ಬೋದು. ನಮ್ಮ ಹೊನ್ನಾವರ ಅಂತ ಹಾಕಿದ್ದಾರೆ. ತುಂಬ ಜನ ಫೋಟೋಸ್ ತಗೊಳ್ತಾ ಇರ್ತಾರೆ. ರಾಮೇಶ್ವರಂ ಕೆಫೆ ರೀಸೆಂಟಾಗಿ ಅಂದರೆ ಒಂದು ಒನ್ ಇಯರ್ ಒಳಗಡೆ ಆಯಿತು ಅನಿಸುತ್ತೆ, ಗೊತ್ತಿಲ್ಲ ನಮಗೂ ಕರೆಕ್ಟಾಗಿ. ನಾವು ಹೋಗಿರೋದು ಇದು ಫಸ್ಟ್ ಟೈಮ್ ಆಗಿರುತ್ತೆ. ತುಂಬಾ ಚೆನ್ನಾಗಿತ್ತು ಇವತ್ತಿನ ದಿನ. ಇಷ್ಟೇ ಇವತ್ತಿನ ಬ್ಲಾಗ್ ಅಂತ ಹೇಳ್ಬೋದು ಫ್ರೆಂಡ್ಸ್.
ಇದಾಗಿತ್ತು ನಂದು ಬುಜ್ಜಿದು ಫೋಟೋ ಸ್ಟೇಷನ್. ತುಂಬ ಫೋಟೋಸ್ ಇದೆ, ಸಾಕು, ದೃಷ್ಟಿ ಆಗುತ್ತೆ. ದೃಷ್ಟಿಯೆಲ್ಲ ಹಾಕಬೇಡಿ ಆಯಿತಾ? Thank you so much, bye.